ಅವರು ಏನಪ್ಪ ನಿಂದು ಎಷ್ಟು ಎಕರೆ ಐತೆ ಏನೈತೆ ಅಂತ ಕೇಳ್ರಿ, ಅಲ್ಲೇ ಸಿಗಾಕಂತಾರೆ ಇವ್ರು ಕಳ್ಳರು. ಅಂಥ ಜನ ಕರ್ಕೊಂಡೋಗಿ ಈ 3.5 ವರ್ಷ ಈ ರೈತರು ಕಷ್ಟಕ್ಕೆ ಜೀವನ ನಡೆಸ್ಕೊಂಡು ಹೋಗ್ಬೇಕು, ಎಲ್ಲರೂ ಒಗ್ಗಟ್ಟಾಗಿರಬೇಕು, ಈ ಹೋಬಳಿ ಉಳಿಬೇಕು, ತಾಲೂಕು ಉಳಿಬೇಕು ಅಂತೇಳಿ ಹೋರಾಟ ಮಾಡ್ಕೊಂಡಿರೋನ ಧ್ವಂಸ ಮಾಡೋಕೆ ಹೋಗಿರೋಂಥವ್ರು MB Patil ಅವರೇ ಮಾಡಿಸಿರ್ತಾರೆ ಅಂತೇಳಿ ನಮಗೆ ಪೂರ ನಂಬಿಕೆ ಐತೆ. ಇದು ಸರ್ಕಾರನೇ ಹೊಣೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಇದು ಒಗ್ಗಟ್ಟನ್ನು ಹೊಡಿಬೇಕು ಅಂತ ಸರ್ಕಾರ ಮಾಡ್ತಾ ಇದೆ ಹೊರತು ನಮ್ಮ ರೈತರೆಲ್ಲ ಮಾಡ್ತಾ ಇರೋದು. ಸರ್ಕಾರದವರು, ಸರ್ಕಾರದ ಏಜೆಂಟ್ಗಳಿದಾರಲ್ವ, ಏಜೆಂಟ್ಗಳು ಮಾಡ್ತಾ ಇದ್ದಾರೆ ಇದು.
ಸೊ ಅಂತ ಅಗ್ರಿಕಲ್ಚರ್ ಮಾಡ್ತಿರೋಂಥ, ಹೋರಾಟ ಮಾಡ್ತಿರೋಂಥ ನಮ್ಮಂಥ ರೈತರಿಗೆ ಅವ್ರು ಸಪೋರ್ಟ್ ಮಾಡಿಲ್ಲ ಅಂದರೆ ಮತ್ತೇನಕ್ಕೆ ಅಂತ ಸರ್ಕಾರ ಬೇಕು?
ಯಾವುದೇ ಕಾರಣಕ್ಕೂ ಸರ್ಕಾರ ಸಿದ್ದರಾಮಯ್ಯ ಆಗಲಿ, ಮುನಿಯಪ್ಪನವರೇ ಆಗಲಿ, MB ಪಟೇಲೇ ಆಗಲಿ, MB ಪಟೇಲ್ಕ ದುಡ್ಡಾಸೆ ಹುಟ್ಟೈತೆ, ಅವನ್ಕ ದುಡ್ಡಾಸೆ ಹುಟ್ಟೈತೆ.
ಏನು ಫ್ರೀಡಮ್ ಪಾರ್ಕಲ್ಲಿ ನಮ್ಮ ರೈತರ ವಿರುದ್ಧವಾಗಿ ಕೊಡೋದು ಪರವಾಗಿ ಹೋಗಿರ್ತಕ್ಕಂಥ ರೈತರಿಗೂ ಹೇಳ್ತಾ ಇರ್ತಕ್ಕಂಥದ್ದು ಇಷ್ಟೇ. ಅವರೆಲ್ಲ ಇವತ್ತು ಬಂದಿರತಕ್ಕಂಥವ್ರು ಭೂಮಾಫಿಯಾಗಳಿಗೆ ಒಳಪಟ್ಟಿರ್ತಕ್ಕಂಥವ್ರು, ಕೆಲವರು ಉದ್ದೇಶಪೂರ್ವಕವಾಗಿ ಬೇರೆ ಬೇರೆ ಅಗ್ರಿಮೆಂಟ್ಗಳು ಮಾಡಿಕೊಂಡು.
ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಈ ಹೋರಾಟದಿಂದ ಭಯ ಬಿದ್ದಿದೆ. ಹಂಗಾಗಿ ಆ ಭಯವನ್ನು ನೀಗಿಸ್ಕೊಳ್ಳೋಕ್ಕೆ ಸಾಧ್ಯ ಆಗದೇ ಇರತಕ್ಕಂಥ ಈ ಸರ್ಕಾರ ಇವತ್ತು ಇಂಥ ಕೆಲಸಗಳಿಗೆ ಕೈ ಹಾಕಿದೆ.
MB ಪಾಟೀಲರು ಮತ್ತು ನಮ್ಮ ಮಂತ್ರಿಗಳು KH ಮುನಿಯಪ್ಪನವರು ನಮ್ಮ ಆಸ್ತಿಗಳನ್ನೆಲ್ಲನೂ ಕಬಳಿಸೋಕೆ ಮಾಡಿದ್ದಾರೆ.
ಚನ್ನರಾಯಪಟ್ಟಣದ ಹೋರಾಟ ಬಲವಂತದ ಭೂಸ್ವಾಧೀನವನ್ನು ವಿರೋಧಿಸಿ 1200 ದಿನಗಳ ಕಾಲ ಸತತ ಹೋರಾಟವನ್ನು ಮಾಡಿದ್ವಿ. ಅದರ ಪ್ರತಿಫಲವಾಗಿ ಇದೇ ತಿಂಗಳು 4ನೇ ತಾರೀಕು ಮುಖ್ಯಮಂತ್ರಿಗಳು ಒಂದು ಸಭೆಯನ್ನು ಕರೆದಿದ್ದರು. ಸಭೆಯನ್ನು ಕರೆದು ಇಡೀ ರಾಜ್ಯದ ಎಲ್ಲ ಸಂಘಟನೆಗಳ ನೇತೃತ್ವದಲ್ಲಿ, ನಮ್ಮ ರೈತರ ನೇತೃತ್ವದಲ್ಲಿ ಒಂದು ಸಭೆ ಕರೆದು ಈ ಒಂದು ಸಭೆಯಲ್ಲಿ ಒಂದು 10 ದಿವಸಗಳ ಕಾಲಾವಕಾಶವನ್ನು ಕೇಳಿದರು. ಕಾರಣ ಏನಂದರೆ, ಈ ಒಂದು ಕಾನೂನಿನ ತೊಡಕುಗಳು ಇದ್ದಾವೆ ಇದರಲ್ಲಿ, ಆ ಕಾರಣದಿಂದ ಅಂತಿಮ ನೋಟಿಫಿಕೇಷನ್ ಹತ್ತಳಿ ಆಗಿದೆ. ಆ ಕಾರಣದಿಂದ ನಾವು ಆ ತಜ್ಞರನ್ನು, ಅಡ್ವೊಕೇಟ್ ಜನರಲ್ಲು ಮತ್ತು ನಮ್ಮ ಎಲ್ಲ ಮಂತ್ರಿಗಳನ್ನ ಕ್ಯಾಬಿನೆಟ್ ಮಂತ್ರಿಗಳನ್ನು ಸೇರಿ ನಾವು ಮಾತುಕತೆ ಮಾಡಿ 10 ದಿವಸಗಳು ಕಳೆದ ನಂತರ ನಿಮಗೆ, ಅಂದರೆ ಇದೇ ತಿಂಗಳು 15ನೇ ತಾರೀಕು ಒಂದು ಅಂತಿಮವಾಗಿ ನಿಮಗೆ ರೈತರಿಗೆ ಅನುಕೂಲ ಮಾಡೋದಕ್ಕೆ ನಾವೆಲ್ಲ ಪ್ರಯತ್ನ ಪಡ್ತೀವಿ ಅಂತ ಹೇಳಿದ್ದಾರೆ. ಅದರ ಮಧ್ಯೆ ಈ 10 ದಿನಗಳ ಕಾಲಾವಕಾಶ ತೆಗೆದುಕೊಂಡಿರೋ ಮಧ್ಯೆ ಮಾನ್ಯ MB ಪಾಟೀಲರು, ಬೃಹತ್ ಕೈಗಾರಿಕೆ ಮಂತ್ರಿಗಳು ಈ ಒಂದು ರೈತರನ್ನು ಒಗ್ಗಟ್ಟನ್ನು ಮುರಿಬೇಕು ಅಂತೇಳಿ ಈಗಾಗಲೇ 2-3 ದಿವಸಗಳಿಂದ ಆ ಪ್ರೆಸ್ ಮೀಟ್ ಮಾಡೋದ್ರ ಮೂಲಕ ನಮ್ಮ ವಿರುದ್ಧವಾಗಿ ಕೆಲವು ರೈತರನ್ನು ಎತ್ತುಕಟ್ಟಿ ಅವರೇ ಕರೆಸ್ಕೊಂಡು ಸರ್ಕಾರನೇ ನಮ್ಮ ರೈತರನ್ನು ಒಗ್ಗಟ್ಟನ್ನು ಮುರಿಬೇಕು, ರೈತರು ಕೊಡ್ತಾಯಿದ್ವಿ ಅಂತೇಳಿ ಬಲವಂತವಾಗಿ ಅವ್ರನ್ನೆಲ್ಲ ಒತ್ತಾಯಪೂರ್ವಕವಾಗಿ ಕೆಲವು ರೈತರು ಹಿಂದಿನಿಂದಲೂ ಕೊಡ್ತಾ ಇರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ. ಈಗ ನಮ್ಮಲ್ಲಿ ಏನು 1777 ಎಕರೆಯಲ್ಲಿ ನಾವು ಈಗಾಗಲೇ ಬಹುಪಾಲು 84% ಕೊಡೋದಿಲ್ಲ ಅಂತೇಳಿ ಕೈಗಾರಿಕೆ ಇಲಾಖೆಗೆ ನಾವು ಕೊಟ್ಟಿರ್ತಕ್ಕಂಥದ್ದು. ಇಲ್ಲೇ ಚನ್ನರಾಯಪಟ್ಟಣ ಧರಣಿ ಸ್ಥಳಕ್ಕೆ ಬಂದು ಆ ಒಂದು ಮಾಹಿತಿಯನ್ನು ತೊಗೊಂಡೋಗಿದ್ದಾರೆ. ಎಲ್ಲ ರೈತರು ಕೊಟ್ಟಿದ್ದಾರೆ, ನಾವು ಕೊಡೋದಿಲ್ಲ ಅಂತೇಳಿ. ಅದ್ರ ಮಧ್ಯೆ ಕೆಲವು ರೈತರು ಅವತ್ತಿಂದಲೂ ಕೊಡ್ತೀನಿ ಅಂತ ಇದ್ದರು. 3.5 ವರ್ಷಗಳ ಕಾಲ ನಾವು ಸತತ ಹೋರಾಟಗಳ ಮೂಲಕ ಹೋರಾಟ ಮಾಡ್ತಾಯಿದ್ದೀವಿ ಒಗ್ಗಟ್ಟಾಗಿ. ಸೊ ಅದ್ರ ಜೊತೆಗೆ ನಾವು ಇದುವರೆಗೂ ಅವರು ಈ ಒಂದು ನಿರ್ಧಾರ ತಗೊಳ್ದಿರೆ ಈ 15ನೇ ತಾರೀಕು ಇಡೀ ರಾಜ್ಯದ ಜನ ಮತ್ತು ಸರ್ಕಾರ ಎಲ್ಲ ದೇಶದ ಜನ ಕಾಯ್ತಾ ಇದ್ದಾರೆ, ಏನು ನಿರ್ಧಾರ ತಗೊಳ್ತದೆ ಸರ್ಕಾರ ಅಂತ. ಈ ಸರ್ಕಾರ ಒಳ್ಳೆ ತೀರ್ಮಾನ ರೈತರ ಪರವಾಗಿ ತೆಗೆದುಕೊಳ್ಳದೇ ಇದ್ದಾಗ ಅದು ಮುಂದಿನ ತೀರ್ಮಾನ ಇಡೀ ರಾಜ್ಯದ ಜನ ಮತ್ತು ಇಡೀ ರಾಜ್ಯದ ಸಂಘಟನೆಗಳು, ಚಳುವಳಿಗಳು, ರಾಷ್ಟ್ರದ ಚಳುವಳಿಗಳು, ರಾಷ್ಟ್ರದ ನಾಯಕರು ಈಗಾಗಲೇ ನಮ್ಮ ಚನ್ನರಾಯಪಟ್ಟಣ ಧರಣಿ ಸ್ಥಳಕ್ಕೆ ಬಂದಿದ್ದಾರೆ. ಕಾರಣ ಏನಂದರೆ 136 ದಿನಗಳ ಉಪವಾಸ ಸತ್ಯಾಗ್ರಹದಲ್ಲಿ ಕೂತಿರ್ತಕ್ಕಂಥ ಮಾನ್ಯ ದಲ್ಲೇವಾಲ್ ಅವರು ನಮ್ಮ ಧರಣಿ ಸ್ಥಳಕ್ಕೆ ಬಂದಿರತಕ್ಕಂಥವರು ತಾವೆಲ್ಲ ನೋಡಿದ್ದೀರಿ. ಇಂಥ ಹೋರಾಟಗಾರರು ಈ ರೈತರ ಪರವಾಗಿ ನಿಂತಿದ್ದಾರೆ. ನ್ಯಾಯಯುತವಾದ ಒಂದು ಹೋರಾಟ ಇದೆ ಇದು. ಇದನ್ನು ದಿಕ್ಕು ತಪ್ಪಿಸೋಂಥ ಸರ್ಕಾರ ಇದಕ್ಕೆ ಕೈ ಹಾಕಬಾರ್ದು. ಇದೇನು 15ನೇ ತಾರೀಕು ಮುಖ್ಯಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಗೌರವ ಇದೆ, ಯಾರು ಒತ್ತಡಕ್ಕೆ ಏನು ಮಣಿಯೋದು ಬೇಕಾಗಿಲ್ಲ, ಕೈಗಾರಿಕೆಗಳ ಏನು ಅವರ ಪರವಾಗಿ ಒಲವನ್ನು ತೋರಿಸೋದು ಬೇಕಾಗಿಲ್ಲ. ಇವತ್ತು ರೈತರ ಪರ ನಿಲ್ಬೇಕಂತೇಳಿ ಸರ್ಕಾರಕ್ಕೆ ನಾವು ಈ ಮೂಲಕ ಒತ್ತಾಯ ಮಾಡ್ತಾಯಿದ್ವಿ. ನಾಗರಿಕ ಸಮಾಜಕ್ಕೆ ಇವತ್ತು ಏನು ಫ್ರೀಡಮ್ ಪಾರ್ಕಲ್ಲಿ ನಮ್ಮ ರೈತರ ವಿರುದ್ಧವಾಗಿ ಕೊಡೋದು ಪರವಾಗಿ ಹೋಗಿರ್ತಕ್ಕಂಥ ರೈತರಿಗೂ ಹೇಳ್ತಾ ಇರ್ತಕ್ಕಂಥದ್ದು ಇಷ್ಟೇ. ಅವರೆಲ್ಲ ಇವತ್ತು ಬಂದಿರತಕ್ಕಂಥವರು ಭೂಮಾಫಿಯಾಗಳಿಗೆ ಒಳಪಟ್ಟಿರ್ತಕ್ಕಂಥವ್ರು, ಕೆಲವರು ಉದ್ದೇಶಪೂರ್ವಕವಾಗಿ ಬೇರೆ ಬೇರೆ ಅಗ್ರಿಮೆಂಟ್ಗಳು ಮಾಡಿಕೊಂಡು ಎಲ್ಲ ನಮ್ಮ ಸ್ನೇಹಿತರು ಮಾತಾಡಿದ್ದಾರೆ. ಹಾಗಾಗಿ ಅವರೆಲ್ಲರೂ ಆ ಭೂಮಿಯನ್ನು ಕೊಡೋದಕ್ಕೆ ಅಲ್ಲಿ ಹೋಗಿರ್ತಕ್ಕಂಥವ್ರು ಕೆಲವು ಒಂದು 5-10% ಜನ ಹೋಗಿದ್ದಾರೆ. ಅದನ್ನು ನಾವು ಮಾನ್ಯತೆ ಏನು ಬೇಕಾಗಿಲ್ಲ. ಬಹುಪಾಲು ರೈತರು, 84% ರೈತರು ನಾವಿಲ್ಲಿ ಹೋರಾಟದಲ್ಲಿ ಇರ್ತಕ್ಕಂಥವ್ರು. ಅದು ಈಗಾಗಲೇ ಎಲ್ಲ ತಮಗೆಲ್ಲ ಗೊತ್ತಿದೆ. 15 ತಾರೀಕು ನಾವು ಈ ಹೋರಾಟ ಏನು ರೈತರ ಒಂದು ಬೇಡಿಕೆ ಏನಿದೆ, ಆ ಒಂದು 1777 ಎಕರೆ ಭೂಸ್ವಾಧೀನ, ಚನ್ನರಾಯಪಟ್ಟಣ ಭೂಸ್ವಾಧೀನವನ್ನು ಕೈ ಬಿಡಬೇಕು ಅಂತೇಳಿ ನಮ್ಮ ಒತ್ತಾಯ ಇದೆ. ಸರ್ಕಾರ ಕೂಡ ಅದು ಮಾಡಬೇಕು.
ದೇವನಹಳ್ಳಿ ಅಂತ ಹೇಳಿದ್ರೆ ಅದು ಒಬ್ಬ ಅಪ್ಪಟ ದೇಶಪ್ರೇಮಿ ಟಿಪ್ಪು ಸುಲ್ತಾನನ ಕೊಟ್ಟಂಥ ನಾಡು. ಟಿಪ್ಪು ಸುಲ್ತಾನನ ಕಾಲದಿಂದನೂ ಕೂಡ ಮೀರ್ ಸಾದಿಕರು ಈ ಜಗತ್ತಿನಲ್ಲಿ, ಈ ದೇಶದಲ್ಲಿ ಇರೋದನ್ನು ನಾವು ನಿರಂತರವಾಗಿ ನೋಡ್ಕೊಂಡು ಬಂದಿದ್ದೀವಿ. ಇವತ್ತಿಗೂ ಕೂಡ ಈ ಹೋರಾಟವನ್ನು ಒಡಿಬೇಕು, ಈ ಹೋರಾಟವನ್ನು ಮಣಿಸ್ಬೇಕು ಅನ್ನುವ ಕಾರಣಕ್ಕೋಸ್ಕರ ಮೀರ್ ಸಾದಿಕರನ್ನು ರಾಜ್ಯ ಸರ್ಕಾರವೇ ಸ್ವತಃ ಹುಟ್ಟುಹಾಕಿದೆ. ಇದರಲ್ಲಿ ಯಾವ ಅನುಮಾನವೂ ಕೂಡ ಬೇಕಾಗಿಲ್ಲ. ನಾವು ಈ ಮೂಲಕ ಹೇಳಕ್ಕೆ ಹೊರಟಿರೋದೇನಂತ ಹೇಳಿದ್ರೆ, ನಿನ್ನೆ ಮತ್ತು ಮೊನ್ನೆ ನಡೀತಾ ಇರತಕ್ಕಂಥ ಘಟನೆಗಳನ್ನು ನೋಡಿದ್ರೆ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಈ ಹೋರಾಟದಿಂದ ಭಯ ಬಿದ್ದಿದೆ. ಹಂಗಾಗಿ ಆ ಭಯವನ್ನು ನೀಗಿಸ್ಕೊಳ್ಳೋಕ್ಕೆ ಸಾಧ್ಯ ಆಗದೇ ಇರತಕ್ಕಂಥ ಈ ಸರ್ಕಾರ ಇವತ್ತು ಇಂತಹ ಕೆಲಸಗಳಿಗೆ ಕೈ ಹಾಕಿದೆ. ಆದರೆ ಇಷ್ಟು ದಿನಗಳ ಕಾಲ ನಿರಂತರವಾಗಿ ಒಂದು ಬೆಳೆಯನ್ನು ಕಾಪಾಡ್ಕೊಂಡು ಬಂದಿರತಕ್ಕಂಥ ರೈತರು ಹೇಗೆ ಈ ಹೋರಾಟವನ್ನು ಅತ್ಯಂತ ಗಟ್ಟಿಯಾಗಿ ಕಾಪಾಡ್ಕೊಂಡು ಬಂದಿದ್ದಾರೆ, ಇದನ್ನು ತಮ್ಮ ಕೈ ಚೆಲ್ಲೋದಕ್ಕೆ ಅವರು ಯಾವತ್ತೂ ಕೂಡ ಇಷ್ಟಪಡಲ್ಲ. ಹಂಗಾಗಿ ಈ ಫಸಲನ್ನು ಕಷ್ಟಪಟ್ಟು ಬೆಳೆದಿರ್ತಕ್ಕಂಥ ಈ ಹೋರಾಟದ ಫಸಲನ್ನು ಈ ರೈತರು ಪಡೆದೇ ಪಡೀತಾರೆ. ರಾಜ್ಯ ಸರ್ಕಾರ 15ನೇ ತಾರೀಕು ತಗೊಳ್ತಕ್ಕಂಥ ನಿರ್ಧಾರ ಅವರ ಅಳಿವು ಉಳಿವಿನ ಪ್ರಶ್ನೆ ಇದು. ಇದು ರೈತರ ಅಳಿವು ಉಳಿವಿನ ಪ್ರಶ್ನೆ ಅಲ್ಲ. ನಮ್ಮ ಭೂಮಿಯಲ್ಲಿ ನಾವು ಯಾವಾಗಲೂ ಇರ್ತೇವೆ. ಆದರೆ 15ನೇ ತಾರೀಕು ಅವ್ರು ತಗೊಳ್ಳೋ ತೀರ್ಮಾನ ಈ ಸರ್ಕಾರದ ಅಳಿವು ಉಳಿವಿನ ಪ್ರಶ್ನೆ ಆಗಿದೆ. ಇದ್ರ ಬಗ್ಗೆ ಸಿದ್ದರಾಮಯ್ಯನವರು ಎಚ್ಚರಿಕೆಯ ನಡೆಯನ್ನು ಇಡಬೇಕು ಅಂತೇಳಿ ಈ ಮೂಲಕ ಆಗ್ರಹ ಮಾಡಕ್ಕೆ ಬಯಸ್ತೇನೆ.
ಸರ್, ರೈತರಲ್ಲಿ ಒಗ್ಗಟ್ಟಿಲ್ಲ ಅಂದರೆ ನಾವು 1200 ದಿನ ನಾವು ಕೂತ್ಕೊಂಡು ಇಲ್ಲಿ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ರೈತರಲ್ಲಿ ಒಗ್ಗಟ್ಟಿರೋದಕ್ಕೋಸ್ಕರ ನಾವು ಇಷ್ಟು ದಿನದಿಂದ ನಾವು ಒಗ್ಗಟ್ಟಲ್ಲಿ ಎಲ್ಲ ಸಮುದಾಯನೂ ಸೇರಿಕೊಂಡು ಮಾಡ್ತಾಯಿದ್ದೀವಿ. ಇದನ್ನು ಏನು ನಾವು ಧರಣಿನ ಮಾಡ್ತಾಯಿದ್ದೀವಿ. ಒಗ್ಗಟ್ಟಿಲ್ಲ ಅಂದರೆ ಇಷ್ಟೊತ್ತಾಗಲೇ ಯಾವಾಗಲೂ ಮೂರು ದಾರಿ ಕೂಡ ಹೋಗಿರೋದು. ನೀವು ಹೇಳ್ತಾ ಇದ್ದೀರಲ್ಲ ಮೂರು ದಾರಿ ಅಂತ ಹೇಳ್ಬಿಟ್ಟು ಮೂರು ದಾರಿ ಆಗಿ ಹೊರಟೋಗಿರೋದು ಈಗ. ಏಕೆಂದರೆ ಎರಡು ದೋಣಿಯಲ್ಲಿ ಕಾಲಿಟ್ಟರೆ ಒಂದೊಂದು ದೋಣಿ ಒಂದೊಂದು ಕಡೆ ಹೋಗುತ್ತೆ.
ಆದ್ದರಿಂದ ಎಲ್ಲರೂ ಒಗ್ಗಟ್ಟಾಗೆ ಮಾಡ್ತಾ ಇರೋದ್ರಿಂದ 1200 ದಿನವರೆಗೂ ಈ ನಮ್ಮದು ಹೋರಾಟ ಬಂದಿದೆ. ಇದು ಒಗ್ಗಟ್ಟನ್ನು ಹೊಡಿಬೇಕು ಅಂತ ಸರ್ಕಾರ ಮಾಡ್ತಾ ಇದೆ ಹೊರತು ನಮ್ಮ ರೈತರೆಲ್ಲ ಮಾಡ್ತಾ ಇರೋದು. ಸರ್ಕಾರದ ಏಜೆಂಟ್ಗಳಿದಾರಲ್ವ, ಏಜೆಂಟ್ಗಳು ಮಾಡ್ತಾ ಇದ್ದಾರೆ ಇದನ್ನು. ಒಗ್ಗಟ್ಟನ್ನು ಹೊಡಿಬೇಕು ಅಂತ ಹೇಳ್ಬಿಟ್ಟು ಏಜೆಂಟ್ ಅವ್ರು ಮಾಡ್ತಾ ಇದ್ದಾರೆ ಹೊರತು ರೈತರಲ್ಲ.
ಈಗ ಏನು ಬೆಂಗಳೂರು ತಲುಪಿರುವಂಥ ರೈತರು ಬಹುತೇಕ ಏಜೆಂಟ್ರು ಅಂತ ತಮ್ಮ ವಾದನ?
ಹೌದು, ಏಜೆಂಟೆ. ಈಗ ಅವ್ರಿಗೆ ಹೇಳ್ತಾ ಇದ್ದಾರೆ, ಏನಂತ ಹೇಳ್ತಾರೆ, ಅಗ್ರಿಕಲ್ಚರ್ ಝೋನ್ ಮಾಡಬೇಡಿ ಅಂತ ಹೇಳ್ತಾರೆ. ಅಗ್ರಿಕಲ್ಚರ್ ನಮಗೆ ಬೇಕಾಗಿರೋ, ನಮ್ಮ ರೈತರಿಗೆ ಬೇಕಾಗಿರೋದು ಅಗ್ರಿಕಲ್ಚರ್ ಝೋನೇ ಬೇಕಾಗಿರೋದು. ಅಗ್ರಿಕಲ್ಚರ್ ಝೋನ್ ಮಾಡಿ, ಅಗ್ರಿಕಲ್ಚರ್ ಝೋನ್ ಬೇಡ, ನಮಗೆ ಎಲ್ಲೋ ಝೋನ್ ಬೇಕು ಅಂತದೆ. ಎಲ್ಲೋ ಝೋನ್ ಯಾರಿಗೆ ಬೇಕಾಗಿರೋದು? ಭೂ ದಲ್ಲಾಳಿಗೆ ಹೊರತು ಅಗ್ರಿಕಲ್ಚರ್ ಮಾಡೋಂಥ ರೈತರಿಗೆಲ್ಲ ಬೇಕಾಗಿರೋದು, ಗೊತ್ತಾಯ್ತಾ? ಅಗ್ರಿಕಲ್ಚರ್ ಎಲ್ಲೋ green zone, special green zone ಮಾಡ್ತೀನಿ ಅಂತ ಹೇಳ್ತಾರೆ, ಮಾಡಿ, ಸ್ಪೆಷಲ್ ಗ್ರೀನ್ ಝೋನ್ನೇ ಮಾಡಿ. ಸ್ಪೆಷಲ್ ಗ್ರೀನ್ ಝೋನ್ ಮಾಡಿದ್ರೆ ಏನಾಗುತ್ತೆ ಅಂದರೆ ರೈತರಿಗೆ ಅವನು ನೀರಾವರಿ ಕೊಡಬೇಕು, ಅಲ್ಲಿ ಬೆಳೆದಿರುವಂಥ ಮಾರ್ಕೆಟಿಂಗ್ ಕೊಡಬೇಕು, ಎಲ್ಲ ಕೊಡಲಿ ಬಿಡಿ. ಎಲ್ಲ ಕೊಟ್ಟರೆ ಏನಾಗುತ್ತೆ ಅಂದರೆ ಎಲ್ಲ ರೈತರು ಉದ್ಧಾರ ಆಗ್ತಾರೆ. ಯಾಕೆ ಮಾಡಬಾರ್ದು?
ನಾವು ಚನ್ನರಾಯಪಟ್ಟಣ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಲಕ್ಷ್ಮಿ ಅಂತ. ಅವರು ಇವಾಗ ಬೆಳಗ್ಗೆನಿಂದ ದುಡ್ಡಿನ ಆಸೆ ತೋರಿಸಿ ಅವ್ರಿಗೆ ಹಸಿರು ವಲಯ ಮಾಡಿಬಿಡ್ತಾರೆ, ನಮ್ದಿನ ಜಮೀನು ಹೋಗಲ್ಲ, ನಮಗೆ ದುಡ್ಡಿನ ಬರ್ಸೋದಿಲ್ಲ, ಅಗ್ರಿಮೆಂಟ್ ಹಾಕಿ 10 ಲಕ್ಷಕ್ಕೆ 10 ಲಕ್ಷ ಕೊಡ್ತೀನಿ ಅಂತೇಳಿ ದುಡ್ಡಿನ ಆಸೆ ತೋರಿಸಿ ಅವ್ರಿಗೆ ಹೋಗಿದ್ದಾರೆ. ಬೆಳಗ್ಗೆನಿಂದ ಯಾರೋ 10% ಜನ ಮಾತ್ರ ಹೋಗಿದ್ದಾರೆ. ನಾವು ಕೊಡಲ್ಲ ಅನ್ನೋರು 90% ಇದ್ದಾರೆ. ನಮ್ಮ ಭೂಮಿ ನಮಗೆ ಬೇಕು, ತರಕಾರಿ ಹಣ್ಣು ಹಂಪಲೆಲ್ಲ ಬೆಳ್ಕೊಂಡು ತಿನ್ನೋದು ಅದರಿಂದನೇ, ನಮಗೆ ಮುಂದೆ ಏನು ಮುಂದೆ ಜೀವನ ನಡೆಸೋದಕ್ಕಾಗಲ್ಲ ಅಂತೇಳಿ ಸುಮಾರು ಜನ ಒತ್ತಾಯ ಮಾಡಿ ಹೇಳ್ತಿದ್ದಾರೆ. ಇನ್ನು ಕೆಲವು ಜನ ಮಾತ್ರ 10% 10% ಹಾಕಿ ಅಮೌಂಟ್ ಇಸ್ಕೊಂಡು ಬೆಳಗ್ಗೆ ದುಡ್ಡು ಕೊಡ್ತೀನಿ ಅಂತೇಳಿ ಕರ್ಕೊಂಡೋಗಿ ಅವ್ರನ್ನ ಸುಳ್ಳು ಸುದ್ದಿ ಹಬ್ಸಿ ಕರ್ಕೊಂಡೋಗಿದ್ದಾರೆ. ನಮ್ಗೆ ಬೇಕೇ ಬೇಕು ಭೂಮಿ ಅಂದ್ಬಿಟ್ಟು ಹೋರಾಟ ನಡೆಸ್ತಿದ್ದಾರೆ. ಇದು ಸತತವಾಗಿ 3 ವರ್ಷದಿಂದ ಏನು ನಾವು ಮಾಡ್ಕೊಂಬಂದಿದ್ದೀವೋ ಅದರಿಂದ ಫಲವತ್ತಾದ ಭೂಮಿಯಲ್ಲಿ ನಾವು ಬೆಳ್ಕೊಂಡು ತಿಂತೀವಿ ಅಂತೇಳಿ ಹೋಗ್ತಿದ್ದಾರೆ. ಕೆಲವು ಮಂದಿ ಮಾತ್ರ ದುಡ್ಡಿನ ಆಸೆ ತೋರಿಸಿ ಕರ್ಕೊಂಡೋಗಿರೋದು.
ಸರ್, ಏನು ಹೇಳ್ಬೇಕಾದ್ರೆ ಅವ್ರು ಹೋಗಿರೋದು ದುಡ್ಡುಗೋಸ್ಕರ ಹೋಗಿದ್ದಾರೆ. ಬಟ್ ನಾವೇನಕ್ಕೆ ಹೋರಾಟ ಮಾಡ್ತಿದ್ದೀರ ಅಂದರೆ ನಮ್ಮ ಲೈಫ್, ನಮ್ಮ ಫ್ಯೂಚರ್ಗೋಸ್ಕರ ಹೋರಾಟ ಮಾಡ್ತಿದ್ದೀವಿ. ಅಟ್ಲೀಸ್ಟ್ ಈಗೆಲ್ಲ ನೀವೇ ನೋಡ್ತಿದ್ದೀರ, ಯಂಗ್ಸ್ಟರ್ ಚಿಕ್ಕ ಚಿಕ್ಕ ಮಕ್ಕಳಲ್ಲೆಲ್ಲ ಎಂತೆಂಥ ಕಾಯಿಲೆ ಬರ್ತಿದೆ because of this industrialisation. ಯಾಕೆ ಅಂದರೆ ಅದರಲ್ಲಿ ಇಂಡಸ್ಟ್ರಿಯಲ್ಲಿ ಬಿಡುವಂತಹ ನಮ್ಮದು ಪಲ್ಯೂಟ್ ಆಗ್ತಿದೆ. ಸೊ ನಾವು ಮುಂದೆ ನಾವು ಇವಾಗ ದುಡ್ಡುಗೋಸ್ಕರ ಆಸೆ ಬಿದ್ದರೆ ಮುಂದೆ ನಮ್ಮ ಲೈಫ್ ಎಲ್ಲಿ ಲೀಡ್ ಮಾಡ್ಬೇಕು ನಾವು? ಮುಂದೆ ನಾವು ಇಲ್ಲಿ ವಾಸ ಮಾಡಬೇಕು ಅಂತಲೇ ನಾವು ಇದಕ್ಕೋಸ್ಕರ ಹೋರಾಟ ಮಾಡ್ತಾ ಇರೋದು. ನೆಕ್ಸ್ಟ್ ನಾವು ಎಲ್ಲಿ ಹೋಗ್ಬೇಕಾಗುತ್ತೆ? ಇವಾಗ ನಾವು ದುಡ್ಡು ತೊಗೊತೀವಿ, ಮತ್ತೆ ಖರ್ಚಾಗ್ಬಿಡುತ್ತೆ. ಬಟ್ ಅರೆ ನಮಗೆ ನೆಕ್ಸ್ಟ್ ಲೈಫ್ ಹೆಂಗೆ ಲೀಡ್ ಮಾಡೋಕ್ಕಾಗುತ್ತೆ? ನಮಗೆ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳಂದರೆ ನಾವು ಇವಾಗ ಆ ದುಡ್ಡು ನಾವು ಅಗ್ರಿಕಲ್ಚರಲ್ಲೇ ತುಂಬ ಚೆನ್ನಾಗಿ ಬೆಳೀತಾ ಇದ್ದೀವಿ. ನಮಗೇನು ಅಂತ ದುಡ್ಡಿನ ಅವಶ್ಯಕತೆ ಏನೂ ನಮಗಿಲ್ಲ. ನಮ್ಗೆ ಬೇಕಾಗಿರೋದು ಲ್ಯಾಂಡ್ ಬೇಕು. ಎಲ್ಲ ಹತ್ರನೂ ಇವಾಗ ಎನ್ವಿರಾನ್ಮೆಂಟಲ್ ಡೇ ದಿವಸ CM ಸರೇ ಹೇಳ್ತಾರೆ ಏನಂತ, ಗೋ ಗ್ರೀನ್ ಅಂತ. ಬಟ್ ಅವರೇ ಬಂದು ಈಗ ನಮ್ಮಂತಹ ಪ್ರಾಲಿಫಿಕ್ ಲ್ಯಾಂಡ್ ಅಂದರೆ ಫಲವತ್ತಾದ ಭೂಮಿನ ಅವ್ರು ತೊಗೊತಿದ್ದಾರೆ. ಸೊ ಅದರಿಂದ ಏನು ಯೂಸ್ ಆಗುತ್ತೆ? ಮತ್ತು ನಾವು ಸ್ಕೂಲಲ್ಲಿ ಇರ್ಬೇಕಾದ್ರೆ ಏನಂತ ಓದ್ತೀವಿ, ಇಂಡಿಯಾದು ಬ್ಯಾಕ್ ಬೋನೇ ಅಗ್ರಿಕಲ್ಚರ್ ಅನ್ಕೊತೀವಿ. ಸೊ ಅಂಥ ಅಗ್ರಿಕಲ್ಚರ್ ಮಾಡ್ತಿರೋಂಥ, ಹೋರಾಟ ಮಾಡ್ತಿರೋಂಥ ನಮ್ಮಂಥ ರೈತರಿಗೆ ಅವ್ರು ಸಪೋರ್ಟ್ ಮಾಡಿಲ್ಲ ಅಂದರೆ ಮತ್ತೇನಕ್ಕೆ ಅಂತ ಸರ್ಕಾರ ಬೇಕು? CM ಸರು ಸ್ವಲ್ಪ ಯೋಚನೆ ಮಾಡಬೇಕು. ಅವರೊಂದು ರೆಸ್ಪೆಕ್ಟೆಡ್ ಪೊಸಿಷನಲ್ಲಿ ಇರ್ತಾರೆ. ನಾವೇ ಅವ್ರನ್ನ ವೋಟ್ ಮಾಡಿ ವಿನ್ ಮಾಡಿಸಿರ್ತೀವಿ. ನಮ್ಮಂಥ ರೈತರಿಗೋಸ್ಕರನೇ ಅವ್ರಿಲ್ಲ ಅಂದರೆ ಮತ್ತೆ ಅವ್ರು ಏನಕ್ಕಿದ್ದಾರೆ? ಸೊ ಅವರು ಏನಕ್ಕೆ ಯೂಸು? ಅವರೊಂದು ಪೊಸಿಷನ್ ಏನಿದೆ ಇಂಥ ಟೈಮಲ್ಲಿ ನಮಗೆ ಹೆಲ್ಪ್ ಮಾಡಬೇಕು ಅವರು. ನಮಗೆ ನಾವು ಕೇಳ್ತಿರೋದು ಇಷ್ಟೇ, ನಮಗೆ ದುಡ್ಡು ಬೇಡ, ನಮಗೆ ನಮ್ಮ ಲೈಫ್ ಬೇಕು. ಲೈಫ್ ಹೆಂಗೆ ಬೇಕು? ನಮಗೆ ಎನ್ವಿರಾನ್ಮೆಂಟ್ ಬೇಕು, ಪಲ್ಯೂಷನ್ ಫ್ರೀ ಬೇಕು. ಪಲ್ಯೂಷನ್ ಫ್ರೀ ಆಗ್ಬೇಕಾದ್ರೆ ಈ ಒಂದು KIADB ತೊಗೊಳ್ತಾ ಇರೋಂತಹ ಲ್ಯಾಂಡು ಈಗ ಅಕ್ವಿಷನ್ ಮಾಡೋವಂಥದ್ದು ಬಿಡಬೇಕು ಅಂತ ನಾವು ಕೇಳ್ಕೊತಿದ್ದೆ.
ಅವರು ಸುಳ್ಳು ಸಾಕ್ಷಿಗೆ ಹೋಗಿರೋರು. ಸುಳ್ಳು ಸಾಕ್ಷಿಗೆ ಹೋಗಿ ಫ್ರೀಡಮ್ ಪಾರ್ಕಲ್ಲಿ ಪ್ರತಿಭಟನೆ ಮಾಡ್ತಾವ್ರೆ. ಏನಕ್ಕಂದರೆ ನಮ್ಗೆ 15ನೇ ತಾರೀಕು ಡೇಟ್ ಕೊಟ್ಟಿರೋದಕ್ಕೆ ಇದೆಲ್ಲ ಸುಳ್ಳು ಸಾಕ್ಷಿ, ಅವ್ರು ರೈತರಲ್ಲ ಅಂತ ಹೇಳಕ ಅವನ್ ದುಡ್ಡು ಕೊಟ್ಟು ಕರ್ಕೊಂಡು ಹೋಗ್ಯಾವ್ರೆ ಅವರು. ಅದು ಯಾವುದೇ ಕಾರಣಕ್ಕೂ ಸರ್ಕಾರ ನಂಬಬಾರ್ದು. ಯಾವುದೇ ಸರ್ಕಾರ ನಂಬಬೇಕಾದ್ರೆ ಪಾಣಿ ತಗೊಳ್ಬೇಕು, ಅವ್ರದ್ದು ಆಧಾರ್ ಕಾರ್ಡ್ ತಗೊಳ್ಬೇಕು. ತಕೊಂಡು ಇವರು ರೈತರು ಎಷ್ಟು ಜನ ಎಷ್ಟು ಪರ್ಸೆಂಟ್ ಅವ್ರೆ, ಇವರು ಸುಳ್ಳು ಸಾಕ್ಷಿ ಹೇಳೋರು ಎಷ್ಟು ಪರ್ಸೆಂಟ್ ಅವ್ರೆ ಅಂತೇಳಿ ಅದನ್ನೆಲ್ಲ ಪರಿಶೀಲನೆ ಮಾಡ್ಬೇಕು ಅವರು. ಮಾಡ್ದೆ ಹೋದರೆ ನಾವು ಮುಂದೆ ಏನು ಮಾಡ್ತೀರೋ ನಮ್ಗೆ ಗೊತ್ತಿಲ್ಲ. ಇಡೀ ರಾಜ್ಯನೇ ಹೋರಾಟಗಾರರೆಲ್ಲ ನಮ್ಮ ಬೆಂಬಲಾಗಿ ನಿಂತವ್ರೆ. ರಾಷ್ಟ್ರ ಮಟ್ಟಕ್ಕೆ ಹೋತೈತೆ ಇದು. ಏನಾನ ನಮ್ಗೆ ಬಿಡುಗಡೆ ಮಾಡಿಲ್ಲ ಅಂದರೆ ಇದು ರಾಷ್ಟ್ರ ಮಟ್ಟಕ್ಕೆ ಹೋಗಿ ಇವಾಗ 3.5 ವರ್ಷದಿಂದ ಕೊಡಬಾರ್ದು ಕಷ್ಟಪಟ್ಟು ಏನು ಅವರು ಜೈಲ್ಗೆ ಹಾಕಿದ್ರು ಹಾಕ್ಸ್ಕೊಂಡಿದ್ದೀರಿ, ಎಲ್ಲ ಇದು ಕಷ್ಟ ಎಲ್ಲ ಬಿದ್ದಿದ್ದೀರಿ. ಇನ್ನು ಎಷ್ಟು ದಿನ ಆತದ ಆಗಲಿ ಅದು ಹೋರಾಡ್ತೀರಿ, ನಮ್ಮ ಭೂಮಿ ನಾವು ಗದ್ಗಂಡೆ ಗದ್ಗಂತೀರಿ ಅಂತೇಳಿ ನಾವು ಮಾತಾಡ್ತಾ ಇದ್ದೀರಿ. ಯಾವುದೇ ಕಾರಣಕ್ಕೂ ಸರ್ಕಾರ ಸಿದ್ದರಾಮಯ್ಯ ಆಗಲಿ, ಮುನಿಯಪ್ಪನವರೇ ಆಗಲಿ, MB ಪಟೇಲೇ ಆಗಲಿ, MB ಪಟೇಲ್ಕ ದುಡ್ಡಾಸೆ ಹುಟ್ಟೈತೆ, ಅವನ್ಕ ದುಡ್ಡಾಸೆ ಹುಟ್ಟೈತೆ. ಸುಳ್ಳು ಸಾಕ್ಷಿಗಳಿಗೆಲ್ಲ ಸುಳ್ಳು ಅಪಹರಣಗಳು ವರ್ಷಕ ದುಡ್ಡು ಯಾವಾಗ ಅವನ್ಕ ದುಡ್ಡು ಜಾಸ್ತಿ ಮದಾಂಕಾರ ಜಾಸ್ತಿ ಆಗಿ ಈ ಪಾಠಗಳನ್ನ ಜನಗಳನ್ನೆಲ್ಲ ದಿಪ್ಪ ಪಾಲ್ಗಳು ಮಾಡಿಸಿ ಇವ್ರನ್ನೆಲ್ಲ ಏನೇ ಮಾಡಿ ಒಗ್ಗಟ್ಟು ಕಟ್ಸ್ಬೇಕು ಅಂತೇಳಿ MB Patel ಇದೆಲ್ಲ ಕುತಂತ್ರ ಮಾಡ್ತಾವನೆ. ಅದು ಯಾಕೆ ಸಿದ್ದರಾಮಯ್ಯನವ್ರಿಗೆ ಗೊತ್ತಾಗ್ತಾ ಇಲ್ಲ, KH ಮುನಿಯಪ್ಪನ್ಗೆ ಯಾಕೆ ಗೊತ್ತಾಗ್ತಾ ಇಲ್ಲ? ಇಲ್ಲ ನಮ್ಮ ಭೂಮಿನೇ ಅವ್ರಿಗೆ ಏನಕ್ಕೆ ಬೇಕು ಅಂತೇಳಿ ನಾವು ಅವ್ರಿಗೆ ಗಟ್ಟಿಯಾಗಿ ನಮ್ಮ ಭೂಮಿ ನಮ್ಗೆ ಬಿಡಿಲ್ಲ ಅಂದರೆ ನಾವು ಇನ್ನೂ ಗಟ್ಟಿಯಾಗಿ ಹೋರಾಟ ಮಾಡ್ತೀರಿ, ನಮ್ಮ ಭೂಮಿ ನಾವು ಗೆದ್ಕೊಂಡಗಂಟ ಬಿಡೋದೇ ಇಲ್ಲ ಅಂತೇಳಿ ಶಬ್ದ ಮಾಡ್ತೀರಿ. ಅವ್ರು ಏನೇ ಕಾರಣಕ್ಕೂ ಅವ್ರ ಮಾತು ಕೇಳಬಾರ್ದು.
ಹೋಗಿ ಕೇಳ್ರಿ ಅಲ್ಲಿ ಅವರು ಏನಪ್ಪ ನಿಂದು ಎಷ್ಟು ಎಕರೆ ಐತೆ ಏನೈತೆ ಅಂತ ಕೇಳ್ರಿ, ಅಲ್ಲೇ ಸಿಗಾಕಂತಾರೆ ಇವ್ರು ಕಳ್ಳರು. ಅಂಥ ಜನ ಕರ್ಕೊಂಡೋಗಿ ಈ 3.5 ವರ್ಷ ಈ ರೈತರು ಕಷ್ಟಕ್ಕೆ ಜೀವನ ನಡೆಸ್ಕೊಂಡು ಹೋಗ್ಬೇಕು, ಎಲ್ಲರೂ ಒಗ್ಗಟ್ಟಾಗಿರಬೇಕು, ಈ ಹೋಬಳಿ ಉಳಿಬೇಕು, ತಾಲೂಕು ಉಳಿಬೇಕು ಅಂತೇಳಿ ಹೋರಾಟ ಮಾಡ್ಕೊಂಡಿರೋನ ಧ್ವಂಸ ಮಾಡೋಕೆ ಹೋಗಿರೋಂಥವ್ರು MB Patil ಅವರೇ ಮಾಡಿಸಿರ್ತಾರೆ ಅಂತೇಳಿ ನಮಗೆ ಪೂರ ನಂಬಿಕೆ ಐತೆ. ಇದು ಸರ್ಕಾರನೇ ಹೊಣೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ರೇ ಪಾಣಿ ಇರೋದು 10% ಇದ್ದಾರೆ ಸರ್, ಪಾಣಿಯಲ್ಲಿ ಮಾಡ್ಕೊಳ್ರಿ. ಈಗ ನಾವು 800 1200 ಎಕರೆ KDBಗೆ ರಿಯಲಾಗಿ ಕೊಟ್ಟಿದ್ದೀವಿ, ನಾವು ಕೊಡಲ್ಲ ಅಂತೇಳಿ. ಅವ್ರದ್ದು 200 ಅಮ್ಮಮ್ಮ ಅಂದರೆ 200 ಎಕರೆ ಇಟ್ಕೊಂಡಿರೋರ್ನ ತಗೊಂಡೋಗಿ ಸುಳ್ಳು ಸಾಕ್ಷಿಗಳು ಬೇರೆ ಬಿರಿಯಾನಿಗಳು ಕೊರ್ಸ್ಕೊಂಡು ಕರ್ಕೊಂಡೋಗ್ಬಿಟ್ಟು ಈ ಹೋರಾಟನ ನ್ಯಾಯಯುತವಾಗಿ ಬದುಕಬೇಕಂತ ಇರೋಂಥ ಬಡವ್ರ ಕುಟುಂಬಗಳನ್ನ ಹಾಳು ಮಾಡೋಕೆ ಹೋಗಿರೋಂಥ ಇಂಥ ಕಚಡ ಜನಗಳನ್ನ ತನಿಖೆ ಮಾಡಿ ಕೂಡಲೇ ಅವ್ರಿಗೆ ಕ್ರಮ ತಗೊಬೇಕು ಸರ್ಕಾರ ಅಂತ ಹೇಳ್ಬಿಟ್ಟು.
MB ಪಾಟೀಲರು ಮತ್ತು ನಮ್ಮ ಮಂತ್ರಿಗಳು KH ಮುನಿಯಪ್ಪನವರು ನಮ್ಮ ಆಸ್ತಿಗಳನ್ನೆಲ್ಲನೂ ಕಬಳಿಸೋಕೆ ಮಾಡಿದ್ದಾರೆ. ಈ ಕಬಳಿಸೋದಕ್ಕೆ ಗುಂಪು ಏನೋ ಇವತ್ತು ನೋಡಿ ನಮ್ಮ ಇದರಲ್ಲಿ ಇವತ್ತು ಈ ಇಷ್ಟು ದಿನ 3 ವರ್ಷ ನಾವೇನು ಇದು ಮಾಡ್ತಾಯಿದ್ವಿ, ಇದುವರೆಗೂ ಯಾರೂ ಮಾತಾಡ್ದವ್ರಿಲ್ಲ. ನಿನ್ನೆಯಿಂದ ಈಚೆ ಏನೋ ಇದಕ್ಕೆ ಬಂದ್ಬಿಟ್ಟದೆ ಜೀವ, ಅದೇನು ಬಂದದೋ ಯಾರು ಏನು ಮಾಡೋರು ಏನೋ ಗೊತ್ತಿಲ್ಲ. ಇದನ್ನು ನಾವು ಹೋದ್ರೂ ಅಲ್ಲೇನು ಇವತ್ತು ಮೊಬೈಲ್ಗಳ ನೋಡ್ತೀವಿ, ಅಲ್ಲಿರೋದು ಸಾಮಾನ್ಯವಾಗಿ ಒಂದು 70 ಜನ ಇಲ್ಲ 80 ಜನ ಇಷ್ಟೇ. ಬಸ್ಸುಗಳು 5 ಬಸ್ಸು ಅಂತ ಹೊರಟವೆ. ಈಗ ಅದೆಲ್ಲ ಅವ್ರು ಎಷ್ಟು ಜನ ಹೋಗ್ಕೊಂಡ್ಲಿ, ನಮ್ಗೆ ಹೋಗಿರೋದ್ರ ಬೇಡ. ನಾವು ಒಗ್ಗಟ್ಟಾಗಿ ರೈತರು ಏನೋ ನಾವು ಭೂಮಿ ಇದು ಮಾಡೋದಿಲ್ಲ, ನಾವು ಕೊಡೋದಿಲ್ಲ ಅಂತ ಅನ್ನೋ ರೈತರು ಒಗ್ಗಟ್ಟಾಗಿರೋಣ.